ಇಂದು gruhalakshmi ಯೋಜನೆಯ ಆರು ಸಾವಿರ ರೂಪಾಯಿ ಹಣ ಇಂದು ಮಹಿಳೆಯರ ಖಾತೆಗಳಿಗೆ ಜಮೆ. ಎಲ್ಲಾ ಮಹಿಳೆಯರಿಗೆ ಇವತ್ತು ಮಧ್ಯಾಹ್ನ ಭರ್ಜರಿ ಗುಡ್ ನ್ಯೂಸ್. ಮಹಿಳೆಯರ ಖಾತೆಗಳಿಗೆ ಬರೋಬ್ಬರಿ ಆರು ಸಾವಿರ ರೂಪಾಯಿ ಹಣ, gruhalakshmi ಯೋಜನೆಯ ಹಣ ಮಹಿಳೆಯರ ಖಾತೆಗಳಿಗೆ ನೇರವಾಗಿ ಡಿಬಿಟಿ, ನೇರ ನಗದು ವರ್ಗಾವಣೆ. ಈ ಜಿಲ್ಲೆಯ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಇಂದು ಹನ್ನೆರಡು ಐವತ್ತರ ನಂತರ ಭರ್ಜರಿ ಗುಡ್ ನ್ಯೂಸ್ ನೀಡಿದ ಸರ್ಕಾರ. ಎಲ್ಲಾ ಗೃಹಲಕ್ಷ್ಮಿಯರು ತಪ್ಪದೇ ನೋಡಲೇಬೇಕಾದಂತಹ ವಿಡಿಯೋ ಇದಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, ಇವತ್ತು gruhalakshmi ಯೋಜನೆಗೆ ಸಂಬಂಧಿಸಿದಂತೆ ದೊಡ್ಡ ಅಪ್ಡೇಟ್, ವಿಶೇಷವಾಗಿ ಆರು ಸಾವಿರ ರೂಪಾಯಿ ಹಣ ಬಿಡುಗಡೆ ಮತ್ತು ಇಲ್ಲಿ ಮುಂದಿನ ಕಂತು ಯಾವಾಗ ಬರುತ್ತೆ ಎಂಬುದರ ಬಗ್ಗೆ ಸ್ಪಷ್ಟವಾದಂತಹ ಅಪ್ಡೇಟ್ ಬಂದಿದೆ. ಈ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇಂದಿನ ಅಪ್ಡೇಟ್ ತುಂಬಾ ಮುಖ್ಯವಾಗಿರುತ್ತೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ. gruhalakshmi ಯೋಜನೆಯ ಕಡೆಯಿಂದ ಭರ್ಜರಿ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸಿಕೊಡ್ತೇನೆ. ವೀಕ್ಷಕರ, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನನ್ನೊಂದು ಚಿಕ್ಕ ಅಂತಂದ್ರೆ ಚಿಕ್ಕ ರಿಕ್ವೆಸ್ಟ್. ನೋಡಿ, ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇದ್ರು ವೀಕ್ಷಕರು, ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಕೊಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದ್ರೆ ಈಗಲೇ ಕೆಳಗಡೆ ಕಾಣುವಂತಹ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ಒಂದು ತಪ್ಪದೆ ಒಂದು ಲೈಕ್ ಅನ್ನು ನೀಡಿ. ನೋಡಿ, ಇಲ್ಲಿ ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾದಂತಹ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ಕಳೆದ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ gruhalakshmi ಹಣ ಬಾಕಿ ಉಳಿದಿದ್ದವು. ಇದನ್ನ ಒಂದೇ ಬಾರಿ ಆರು ಸಾವಿರ ರೂಪದಲ್ಲಿ ಬಿಡುಗಡೆ ಮಾಡಲು ಸರ್ಕಾರ ನಿರ್ಧರಿಸಿದೆ. ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಆರು ಸಾವಿರ ರೂಪಾಯಿ ತನಕ ಹಣ ಬರುತ್ತೆ. ನೋಡಿ, ಈ ಹಣ ಈಗಲೇ ಪ್ರಕ್ರಿಯೆಯಲ್ಲಿ ಇದೆ. ಹಲವಾರು ಜಿಲ್ಲೆಗಳ ಮಹಿಳೆಯರ ಖಾತೆಗಳಿಗೆ ಜಮೆ ಆಗಲು ಪ್ರಾರಂಭವಾಗಿದೆ. ಇಂದು ಮಧ್ಯಾಹ್ನ ಹನ್ನೆರಡು ಐವತ್ತರ ನಂತರ ಹೆಚ್ಚಿನ ಮಹಿಳೆಯರಿಗೆ ಕ್ರೆಡಿಟ್ ಮೆಸೇಜ್ ಬರಬಹುದೆಂದು ಇಲಾಖೆಯಿಂದ ಊಹಿಸಲಾಗಿದೆ. ಮತ್ತು ಇಪ್ಪತ್ತ್ ಮೂರನೆಯ ಕಂತಿನ ಹಣ, ಹೌದು ವೀಕ್ಷಕರೇ, ಸಚಿವರು ಹೇಳಿರುವಂತೆ ಇಪ್ಪತ್ತ್ ಮೂರನೆಯ ಕಂತಿನ ಎರಡು ಸಾವಿರ ರೂಪಾಯಿ ಹಣ ವೆರಿ ಸೂನ್ ಬಿಡುಗಡೆ, ಅಂದ್ರೆ ಆಲ್ರೆಡಿ ಬಿಡುಗಡೆ ಆಗಿ ವೆರಿ ಸೂನ್ ಇವಾಗ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಕ್ರೆಡಿಟ್ ಆಗಲಿದೆ. ಇವತ್ತು ಈ ಇಪ್ಪತ್ಮೂರು ಇಪ್ಪತ್ನಾಲ್ಕನೆಯ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಹಣ ಏನಿದೆಲ್ಲ ಅದು ಇದೇ ತಿಂಗಳ ಒಳಗಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಮತ್ತು ಇನ್ನು ಎರಡು ಸಾವಿರ ರೂಪಾಯಿ ಹಣ ಇದೆಯಲ್ಲ ಅದು ಯಾವಾಗ ಬರುತ್ತೆ ಅಂತ ಕೂಡ ತಿಳಿಸ್ತೇನೆ. ಮತ್ತು ಯಾವ ಜಿಲ್ಲೆಗಳಿಗೆ ಇವತ್ತು ಬರ್ತಾ ಇದೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಯಾರಿನ್ನೂ ಕೂಡ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಬಾಕಿ ಹಣ ಆರು ಸಾವಿರ ರೂಪಾಯಿ ಜಮೆ ಆದ ತಕ್ಷಣ ಇಲ್ಲಿ ಎಲ್ಲರಿಗೂ ಕೂಡ ಇಲ್ಲಿ ಉಳಿದಂತಹ ಕಂತು ಕೂಡ ಜಮೆ ಆಗುತ್ತೆ ಅಂತ ಹೇಳಲಾಗಿದೆ. ಮತ್ತು ಇಲ್ಲಿ ಇಲಾಖೆಯ ಕೆಲಸ ಕರ್ನಾಟಕ ದೇಶದ ಮಾದರಿಯಾಗಿದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇಡೀ ಭಾರತಕ್ಕೆ ಮಾದರಿಯಾಗಿದೆ. ಸಮಗ್ರ ಶಿಶು ಅಭಿವೃದ್ಧಿ ಐಸಿಡಿಎಸ್ ಯೋಜನೆಗಳನ್ನ ಕರ್ನಾಟಕದಲ್ಲಿ ಅತ್ಯುತ್ತಮವಾಗಿ ಜಾರಿಗೆ ಉಳಿಸಲಾಗಿದೆ. ಇದರಿಂದ ಬಡ ಕುಟುಂಬಗಳು, ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚು ಲಾಭ ಪಡೆಯುತ್ತಿದ್ದಾರೆ. ಮತ್ತು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಉದ್ದೇಶ ಇದಾಗಿದ್ದು, ಸಚಿವರು ವಿವರಿಸಿದ್ದು, ಇಲ್ಲಿ ಜೀವನೋಪಾಯ ದುಬಾರಿ ಆಗುತ್ತಿರುವ ಸಂದರ್ಭದಲ್ಲಿ ಜನರಿಗೆ ನೆರವಾಗಲೆಂದು gruhalakshmi ಸೇರಿದಂತೆ ಹಲವು ಗ್ಯಾರಂಟಿ ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದೆ. ವಿಶೇಷವಾಗಿ ಮಹಿಳೆಯರ ಸ್ವಾವಲಂಬಿಗಳಾಗಬೇಕೆಂದು ಗುರಿ ಹೊಂದಿದ್ದಾರೆ. ಮತ್ತು ಈ ಒಂದು ಖಾತೆ ಏನಂದ್ರೆ gruhalakshmi ಯೋಜನೆಯ ಹಣ ಹೊಂದಿದ್ದವರಿಗೆ, ಇಲ್ಲಿ ಖಾತೆಯನ್ನ ಹೊಂದಿದ್ದಂತಹ ಪ್ರತಿಯೊಬ್ಬ ಮಹಿಳೆಯರಿಗೆ ಈ ಒಂದು ಖಾತೆ ಅಂದ್ರೆ ಎಸ್ ಬಿ ಐ ತುಂಬಾ ಬೇಗ ಹಣ ಬರ್ತಾ ಇರುವಂತದ್ದು, ಹಾಗೂ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಸ್ವಲ್ಪ ಲೇಟ್ ಆಗುತ್ತೆ, ಮತ್ತು ಇಲ್ಲಿ ಇಂಡಿಯನ್ ಪೋಸ್ಟ್ ಬ್ಯಾಂಕ್ ತುಂಬಾ ಬೇಗ ಹಣ ಬರುತ್ತೆ, ಮತ್ತು ಕೆನರಾ ಬ್ಯಾಂಕ್ ತುಂಬಾ ಬೇಗ ಹಣ ಬರುತ್ತೆ, ಮತ್ತು K V C B bank ಸ್ವಲ್ಪ ಲೇಟ್ ಆಗಿ ನಿಮಗೆ ಹಣ ಬರುತ್ತೆ, ಮತ್ತು ಇಲ್ಲಿ ಇನ್ನು I C I C I bank ಇದು ಕೂಡ ತುಂಬಾ ಬೇಗ ಹಣ ಬರುತ್ತೆ. ಇದಷ್ಟೇ ಅಲ್ಲದೆ ಇಲ್ಲಿ ಬ್ಯಾಂಕ್ ಆಫ್ ಇಂಡಿಯಾ ಈ ಒಂದು ಬ್ಯಾಂಕ್ ಇದ್ದವ್ರಿಗೂ ಕೂಡ ತುಂಬಾ ಬೇಗ ಹಣ ಬರ್ತಾ ಇರುವಂತದ್ದು. ಹಾಗೂ ಇಲ್ಲಿ ಸಿಂಡಿಕೇಟ್ ಕೆನರಾ ಬ್ಯಾಂಕ್ ಇದ್ದವ್ರಿಗೂ ಕೂಡ ತುಂಬಾ ಬೇಗ ಹಣ ಬರ್ತಾ ಇರುವಂತದ್ದು. ಹಾಗೆ ಕೊಟೋಕಾ ಮಹೀಂದ್ರ ಬ್ಯಾಂಕ್ ಇದ್ದವ್ರಿಗೂ ಕೂಡ ತುಂಬಾ ಬೇಗ ಹಣ ಬರ್ತಾ ಇರುವಂತದ್ದು. ಮತ್ತು ಇಲ್ಲಿ ಸ್ಪೆಷಲ್ ಆಗಿ ಯಾರ್ದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಇದೆ ಅಂದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ನಿಮ್ಮೊಂದು ಬ್ಯಾಂಕ್ ಇದೆ ನಿಮ್ಗೆ, ಮತ್ತು ಇಲ್ಲಿ ಪ್ರೈವೇಟ್ ಸೆಕ್ಟರ್ ನ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಿಗೆ ತುಂಬಾ ಬೇಗ ಹಣ ಬರ್ತಾ ಇರುವಂತದ್ದು. ನೋಡಿ, ಇಲ್ಲಿ ಕೆವಿಸಿಬಿ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ಗೆ ಸ್ವಲ್ಪ ಡಿಲೇ ಆಗುತ್ತೆ, ಆದ್ರೆ ನಿಮ್ಗೂ ಕೂಡ ಹಣ ಬರುತ್ತೆ. ನೋಡಿ, ಇಲ್ಲಿ ಇಲ್ಲಿ ಅಕ್ಕಪಡೆ ಯೋಜನೆ ಅಂತ ಹೇಳ್ಬಹುದು. ಮಹಿಳೆಯರ ರಕ್ಷಣೆಗಾಗಿ ಹೊಸ ಕ್ರಮ. ಹೌದು, ಸಚಿವರು ತಿಳಿಸಿದ್ದಾರೆ, ಮಹಿಳೆಯರು ಸುರಕ್ಷಿತವಾಗಿರಲು ನೈತಿಕವಾಗಿ ಶಕ್ತಿ ಹೊಂದಲು ಸರ್ಕಾರ ಅಕ್ಕಪಡೆಯನ್ನ ಪ್ರಾರಂಭಿಸುತ್ತಿದೆ. ಜನಸಂಚಾರ ಹೆಚ್ಚಿರುವ ಪ್ರದೇಶದಲ್ಲಿ ಅಕ್ಕಪಡೆ ನಿಯಮಿತವಾಗಿ ಇಲ್ಲಿ ಪಟ್ರೋಲ್ ಮಾಡಲಾಗಿದೆ. ಮಹಿಳೆಯರ ಮೇಲಿನ ಹಿಂಸೆ, ಕಿರುಕುಳ ತಡೆಗಟ್ಟುವ ಇದೊಂದು ದೊಡ್ಡ ಸಹಾಯ ಆಗಿದೆ. ಮಹಿಳೆಯರಿಗೆ ಅಕ್ಕಪಡೆ ಯೋಜನೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಮಾಡಲಾಗಿದೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಅಂಗನವಾಡಿಗಳಲ್ಲಿ L K G U K G ಆರಂಭ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದು, ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ ಕೆಜಿ ಮತ್ತು ಯುಕೆಜಿ ತರಗತಿಗಳು ಪ್ರಾರಂಭ. ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಮತ್ತು ಪೌಷ್ಟಿಕ ಆಹಾರ ಒಂದೇ ಜಾಗದಲ್ಲಿ ಸಿಗುವುದು ಇದರ ಉದ್ದೇಶವಾಗಿದೆ. ಮತ್ತು ತಳಹಂತದಲ್ಲೇ ಶಿಕ್ಷಣದ ಗುಣಮಟ್ಟ ಹೆಚ್ಚಿರುವುದರಿಂದ ಮಕ್ಕಳ ಭವಿಷ್ಯ ಬಲವಾಗುತ್ತೆ ಅಂತ ಹೇಳಲಾಗಿದೆ. ನೋಡಿ, ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಗೃಹಲಕ್ಷ್ಮಿ ಜಮೆ ಆಗುತ್ತೆ ಮತ್ತು ನಿಮ್ಮ ಖಾತೆಗೆ ಮೆಸೇಜ್ ಕೂಡ ಬರುತ್ತೆ, your account has been credited to two thousand ಅಂತ. ಮತ್ತು ಬಹಳಷ್ಟು ಜನರಿಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣ ಬಂದಿದೆ. ಇಲ್ಲಿ ನೋಡಿ, ಎರಡು ಸಾವಿರ ಬರುತ್ತೆ ಮತ್ತು ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಮತ್ತು ಇಲ್ಲಿ ಉಳಿದಂತಹ ಈ ನವೆಂಬರ್ ತಿಂಗಳಿನ ಹಣ ಬರುವಂತಹ ಇನ್ನು ಹದಿನೈದು ದಿನಗಳ ಕಾಲ ಬಿಟ್ಟು ಬರುತ್ತೆ. ಮತ್ತು ನಿಮಗೆ ಅಕ್ಟೋಬರ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ನಾಲ್ಕು ಸಾವಿರ ರೂಪಾಯಿ ಹಣ ಇಂದು ಮಹಿಳೆಯರ ಖಾತೆಗಳಿಗೆ ಜಮೆ ಮಾಡಲಾಗುತ್ತೆ. ಯಾರಿಗೆ ಹಣ ಬರದಿದ್ರೆ ಬ್ಯಾಂಕ್ ಪಾಸ್ಬುಕ್ ಅಪ್ಡೇಟ್ ಮಾಡಿ ಮತ್ತು N P C I settle ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಇಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬೆಂಗಳೂರು ನಗರ ಜಿಲ್ಲೆಗೆ ಬರಲಿದೆ. ಹೆಚ್ಚು ಡಿಬಿಟಿ ಟ್ರಾನ್ಸ್ಲೇಷನ್ ಇರುವುದರಿಂದ ಪೇಮೆಂಟ್ ಮೊದಲಿಗೆ ಈ ಜಿಲ್ಲೆಗೆ ಬರುತ್ತೆ ಮತ್ತು ಮೈಸೂರು ಜಿಲ್ಲೆಗೆ ಬರಲಿದೆ. ಪೇಮೆಂಟ್ಸ್ ಪ್ರೊಸೆಸಿಂಗ್ ಇಲ್ಲಿ ತುಂಬಾ ಬೇಗ ಮುಗಿಯುತ್ತೆ, ಹಾಗಾಗಿ ಮೈಸೂರು ಜಿಲ್ಲೆಗೆ ಇವತ್ತು ಬರುತ್ತೆ. ಬೆಳಗಾವಿ ಜಿಲ್ಲೆಗೂ ಕೂಡ ಇವತ್ತು ಬರುತ್ತೆ. ದೊಡ್ಡ ಜಿಲ್ಲೆ, ಅದರ ಪೇಮೆಂಟ್ ಪ್ರೊಸೆಸಿಂಗ್ ವೇಗವಾಗಿ ನಡೆಯುತ್ತೆ, ಹಾಗಾಗಿ ಈ ಬೆಳಗಾವಿ ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು ಮತ್ತು ಧಾರವಾಡ ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು ವೀಕ್ಷಕರೇ. ಇಲ್ಲಿ ಪಿಎಂ ಕಿಸಾನ್ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಯುವ ನಿಧಿ ಆಗಲಿ, ಎಲ್ಲ ಯೋಜನೆಗಳಿಂದಲೂ ಮೊದಲು ಕ್ರೆಡಿಟ್ ಆಗುವ ಜಿಲ್ಲೆ ಈ ಧಾರವಾಡ ಜಿಲ್ಲೆ. ಹಾಗಾಗಿ ಧಾರವಾಡ ಜಿಲ್ಲೆಗೂ ಕೂಡ ಇವತ್ತು ಹಣ ಬರುತ್ತೆ. ನೋಡಿ, ಕರ್ನಾಟಕದ ಹಾಸನ ಜಿಲ್ಲೆಗೂ ಕೂಡ ಇವತ್ತು ಹಣ ಬರುತ್ತೆ. ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಇವತ್ತು ಹಣ ಬರುತ್ತೆ. ಶಿವಮೊಗ್ಗ ಜಿಲ್ಲೆಗೂ ಕೂಡ ಇವತ್ತು ಹಣ ಬರುತ್ತೆ. ನೋಡಿ, ಇಲ್ಲಿ ಮಧ್ಯದಲ್ಲೇ ಜಮೆ ಆಗುವಂತಹ ಜಿಲ್ಲೆಗಳನ್ನ ತಿಳಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಾಳೆ ಬರುವಂತಹ ಸಾಧ್ಯತೆ ಇದೆ. ಮಡಿಕೇರಿ ಜಿಲ್ಲೆಗೆ ನಾಳೆ ಬರುವಂತಹ ಸಾಧ್ಯತೆ ಇದೆ. ತುಮಕೂರು ಜಿಲ್ಲೆಗೆ ನಾಳೆ ಬರುವಂತಹ ಸಾಧ್ಯತೆ ಇದೆ. ಮಂಡ್ಯ ಜಿಲ್ಲೆಗೂ ಕೂಡ ನಾಳೆ ಬರುವಂತಹ ಸಾಧ್ಯತೆ ಸ್ಪಷ್ಟವಾಗಿದೆ. ಮತ್ತು ರಾಮನಗರ ಜಿಲ್ಲೆಗೂ ಕೂಡ ನಾಳೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಕೋಲಾರ ಜಿಲ್ಲೆಗೂ ಕೂಡ ನಾಳೆ ಬರುತ್ತೆ. ಮತ್ತು ಚಾಮರಾಜನಗರ ಜಿಲ್ಲೆಗೂ ಕೂಡ ನಾಳೆ ಬರುತ್ತೆ. ಇಲ್ಲಿ ಜಮೆ ಆಗೋದು ಸಾಮಾನ್ಯವಾಗಿ ಮಧ್ಯಾಹ್ನ ಮತ್ತು ಸಂಜೆ ವೇಳೆಗೆ ಹಣ ಜಮೆ ಆಗುತ್ತೆ. ನೋಡಿ, ಇಲ್ಲಿ ಕೊನೆಗೆ ಇವೆಲ್ಲ ಹಣ ಜಮೆ ಆಗಿಂದ ಈ ಒಂದು ಜಿಲ್ಲೆಗಳಿಗೆ ಹಣ ಬರುತ್ತೆ. ಯಾಕಂತಂದ್ರೆ ಇಲ್ಲಿ ಒಂದು N P C I mapping load ಆಗುತ್ತೆ ಮತ್ತು ಇಲ್ಲಿ ಸರ್ವರ್ ಲೋಡ್ ಇಶ್ಯೂ ಬರುತ್ತೆ. ಹಾಗಾಗಿ ಬಳ್ಳಾರಿ ಜಿಲ್ಲೆಗೆ ಈ ಒಂದು ಪ್ರಾಬ್ಲಮ್ ಇರೋದ್ರಿಂದ ಹಣ ನಾಡಿದ್ದು ಅಥವಾ ನಾಡ್ದು ಬರ್ಬೋದು. ಮತ್ತು ಇಲ್ಲಿ ಕಲಬುರಗಿ ಜಿಲ್ಲೆಗೂ ಕೂಡ ಸೇಮ್ ಅದೇ, ಮತ್ತು ಯಾದಗಿರಿ ಜಿಲ್ಲೆಗೂ ಕೂಡ, ಮತ್ತು ರಾಯಚೂರು ಜಿಲ್ಲೆಗೂ ಕೂಡ, ಮತ್ತು ಕೊಪ್ಪಳ ಜಿಲ್ಲೆಗೂ ಕೂಡ, ಮತ್ತು ವಿಜಯಪುರ ಜಿಲ್ಲೆಗೂ ಕೂಡ, ಮತ್ತು ಬಾಗಲಕೋಟೆ ಜಿಲ್ಲೆಗೂ ಕೂಡ. ಈ ಜಿಲ್ಲೆಯಲ್ಲಿ ಬ್ಯಾಂಕಿಂಗ್ ಸರ್ವರ್ ಲೋಡ್ ಮತ್ತು N P C I mapping issues ಹೆಚ್ಚು ಕಾಣಿಸ್ತಿದೆ. ಹಾಗಾಗಿ ಇಲ್ಲಿ ಹೆಚ್ಚು ಬಾರಿ ಒಂದು ದಿನ ತಡವಾಗಿ ಜಮೆ ಆಗುತ್ತೆ. ಹಾಗಾಗಿ ಈ ಒಂದು ಜಿಲ್ಲೆಗಳಿಗೆ ಹಣ ಸ್ವಲ್ಪ ತಡವಾಗಿ ಬರುತ್ತೆ ಅಷ್ಟೇ. ಆದರೆ ಖಂಡಿತ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ. ನೋಡಿ, ಇಲ್ಲಿ ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಇಲ್ಲಿ ಇವತ್ತು ಮಧ್ಯಾಹ್ನ ಹನ್ನೆರಡು ಐವತ್ತರ ನಂತರ ಗೃಹಲಕ್ಷ್ಮಿ ಜಮೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಒಂದು ಖಾತೆ ಮೆಸೇಜ್ ಬರುತ್ತೆ, ಚೆಕ್ ಮಾಡಿ. ಯಾರಿಗೆ ಹಣ ಬರದಿದ್ರೆ ಬ್ಯಾಂಕ್ ಪಾಸ್ಬುಕ್ ಅನ್ನ ಅಪ್ಡೇಟ್ ಮಾಡಿಸಿ. ಇಷ್ಟೇ ಸ್ನೇಹಿತರೆ ಇಂದಿನ ಗೃಹಲಕ್ಷ್ಮಿ ಅಪ್ಡೇಟ್. ಇದು ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ. ಇನ್ನಷ್ಟು ಸರ್ಕಾರಿ ಯೋಜನೆಗಳ ಅಪ್ಡೇಟ್ಗಳಿಗಾಗಿ Update alert kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ತಕ್ಷಣ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಒತ್ತಿ.